ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಏನು ಬಸವನತ್ತ ಕೋಡಿ ರಾಮಚಂದ್ರ ಹನುಮಾನ್ ಚೌಟ್ರಿ ಪಕ್ಕದಲ್ಲಿ ಇರತಕ್ಕಂಥ ರಸ್ತೆ ಇದು ರಾಷ್ಟ್ರೀಯ ಹೆದ್ದಾರಿ. ಈ ಒಂದು ರಸ್ತೆಯಲ್ಲಿ ಮೊನ್ನೆ ಈ ಒಂದು ಕಂಪನಿಯ ಏನು ಮೂಟೆಗಳನ್ನು ತಗೊಂಡ್ಬಂದು ಹಾಕಿದ್ದಾರೆ. ಈಗ ನೋಡ್ಬೋದು, ಏನು ಕೋಲಾರ ನಗರಸಭೆಯ ಜಿಲ್ಲಾಡಳಿತ ನಿರ್ಲಕ್ಷ್ಯತೆಯಿಂದ ಏನು ಚೌಟ್ರಿಯ ಎಲ್ಲ ತ್ಯಾಜ್ಯವನ್ನು ತಗೊಂಬಂದು ಇಲ್ಲಿ ಡಂಪ್ ಮಾಡಿರ್ತಾರೆ ಏನು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ. ಇನ್ನು ಕೋಲಾರ ನಗರಸಭೆ ಮತ್ತು ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ, ಇವರ ಒಂದು ನಿರ್ಲಕ್ಷ್ಯತೆ ಅವ್ರಿಗೆ ನೋಡಿ. ಇದು ಅನ್ನ, ಇದು ಉಳಿದಂಥ ಆಹಾರ ಎಲೆಗಳು ಮತ್ತು ಡೆಕೋರೇಷನ್ ಮಾಡಿದಂಥ ಪದಾರ್ಥಗಳು, ಗ್ಲಾಸುಗಳು, ಪ್ಲಾಸ್ಟಿಕ್ ಬಾಟ್ಲುಗಳು ಎಲ್ಲವನ್ನ ತಗೊಂಬಂದು ರಾಷ್ಟ್ರೀಯ ಹೆದ್ದಾರಿ ಟಮಕ ಪಕ್ಕಗಳಲ್ಲಿ ಡಂಪ್ ಮಾಡಿರ್ತಾರೆ. ಇದು ಕೋಲಾರ ನಗರಸಭೆಯ ವಿಫಲತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಸಾರ್ವಜನಿಕರು ರಸ್ತೆಯಲ್ಲಿ ಓಡಾಡ್ತಾ ಇರ್ತಕ್ಕಂಥ ರಸ್ತೆ ಇದು. ಈ ಒಂದು ರಸ್ತೆಯಲ್ಲಿ ನೋಡಿ, ಮೊನ್ನೆ ಇದ್ದಂಥ ಮೂಟೆಗಳಿಗೆ ಕಸಕ್ಕೆ ಇಲ್ಲಿ ಬೆಂಕಿಯನ್ನು ಇಟ್ಟಿರ್ತಾರೆ. ಇದು ಸಂಪೂರ್ಣವಾಗಿ ಭಸ್ಮಗೊಂಡಿದೆ. ಇನ್ನು ಕೋಲಾರ ನಗರ ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ, ಅದು ಸಂಬಂಧಪಟ್ಟ ಏನು ಅಂಗಡಿಗಳಿಗೆ ಆಗಲಿ ಇಲ್ಲ ಚೌಲ್ಟ್ರಿಗಳಿಗಾಗಲಿ ಯಾವ ರೀತಿ ಮಾರ್ಗದರ್ಶನ ನೀಡಿದ್ದಾರೆ. ಎಲ್ಲ ಕಡೆನೂ ಸಂಪೂರ್ಣವಾಗಿ ಭಸ್ಮಗೊಂಡಿದೆ. ಇಲ್ಲಿ ಮೂಟೆಗಳು ಆ್ಯಕ್ಚುಲಿ ಇದು ಫೀಡ್ ಮೂಟೆಗಳಿತ್ತು. ಈ ಮೂಟೆಗಳಿಗೆ ಬೆಂಕಿಯನ್ನು ಇಟ್ಟು ಪರಿಸರವನ್ನು ಮತ್ತು ಮಾಲಿನ್ಯ ಉಂಟು ಮಾಡ್ತಾ ಇದ್ದಾರೆ, ವಾಯು ಮಾಲಿನ್ಯ ಮಾಡ್ತಾ ಇದ್ದಾರೆ. ಇದು ಕೋಲಾರ ನಗರಸಭೆಯ ವಿಫಲತೆ ಅಂತ ಹೇಳುವುದು. ಮತ್ತು ಜಿಲ್ಲಾಡಳಿತವು ಸಹ ಸಂಬಂಧಪಟ್ಟವರಿಗೆ ನೋಟಿಸ್ಗಳನ್ನು ನೋಡಿ, ಗಾಳಿಗೆ ನೋಡಿ, ನೋಡಿ ಗಾಳಿಗೆ ನೋಡಿ, ಅದು ಯಾವ ರೀತಿ ನೋಡ್ಬೋದು ಇದು ನೋಡಿ ನೋಡಿ ಗಾಳಿಗೆ ಈ ಪ್ಲಾಸ್ಟಿಕ್ಕು ಈ ಕಸನ ಇಲ್ಲಿ ಹಾಕಿರೋದ್ರಿಂದ ಎಲ್ಲ ಗಾಡಿಗೆ ಯಾವ ಥರ ಬರ್ತಾ ಇದೆ ಅಂತ ನೀವು ನೋಡ್ಬೋದು. ಇದು ಕೋಲಾರ ನಗರದ ಪರಿಸ್ಥಿತಿಗಳಿದಾಗಿದೆ. ಈ ಗಾಳಿಗೆ ಪಾಪ ಇನ್ನು ಎಷ್ಟರ ಮಟ್ಟಿಗೆ ಕೋಲಾರ ಜಿಲ್ಲಾಡಳಿತ ಮತ್ತು ನಗರಸಭೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ತಾವು ನೋಡ್ಬೋದು. ಇದು ಕೋಲಾರ ಜಿಲ್ಲೆಯ ಅಭಿವೃದ್ಧಿ ಈ ರೀತಿ ಇದೆ. ಸಂಬಂಧಪಟ್ಟ ಯಾವ ಅಧಿಕಾರಿಗಳು ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.